ಕೂಚ್ ಬಿಹಾರ್ ಟ್ರೋಫಿ ಫೈನಲ್ನಲ್ಲಿ ಪ್ರಖರ್ ಚತುರ್ವೇದಿ ಎಂಬ ದಾಂಡಿಗ ದಾಖಲೆ ಬರೆದಿದ್ದಾರೆ. ಹೌದು, ಮುಂಬೈ ವಿರುದ್ಧದ ಫೈನಲ್ ಪಂದ್ಯದಲ್ಲಿ ಈ ದಾಖಲೆಯನ್ನ ಮಾಡಿದ್ದಾರೆ. ಫೈನಲ್ ಪಂದ್ಯದಲ್ಲಿ ಬರೋಬ್ಬರಿ ನಾನೂರ ನಾಲ್ಕು ರನ್ ಬಾರಿಸುವ ಮೂಲಕ ದೇಶೀಯ ಕ್ರಿಕೆಟ್ ಇತಿಹಾಸದಲ್ಲಿ ದಾಖಲೆಯ ಪುಟ ಸೇರಿದ್ದಾರೆ. ಮೊದಲು ಬ್ಯಾಟ್ ಮಾಡಿದ ಮುಂಬೈ ಮುನ್ನೂರ ಎಂಬತ್ತಕ್ಕೆ ಆಲ್ಔಟ್ ಆಯಿತು. ಬಳಿಕ ಬ್ಯಾಟಿಂಗ್ ಮಾಡಿದ ಕರ್ನಾಟಕ ತಂಡ ಎಂಟು ವಿಕೆಟ್ ನಷ್ಟಕ್ಕೆ ಎಂಟುನೂರ ತೊಂಬತ್ತು ರನ್ ಗಳಿಸಿತು. ಇದರಲ್ಲಿ ಆರುನೂರ ಮೂವತ್ತೆಂಟು ಬಾಲ್ಗೆ ನಾನೂರ ನಾಲ್ಕು ರನ್ ಬಾರಿಸಿದ ಪ್ರಖರ್ ಇತಿಹಾಸದ ಪುಟ ಸೇರಿದ್ರು. ಕೊನೆಯವರೆಗೂ ಅಜೇಯರಾಗಿ ಉಳಿಯುವ ಮೂಲಕ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಮಾಡಿದ್ರು. ಕೊನೆಗೆ ಮುಂಬೈ ಮತ್ತು ಕರ್ನಾಟಕ ನಡುವಿನ ಪಂದ್ಯ ಡ್ರಾನಲ್ಲಿ ಅಂತ್ಯವಾಯಿತು. shivamogga ದ ನವುಲೆಯ ಸ್ಟೇಡಿಯಂನಲ್ಲಿ ಕೂಚ್ ಬಿಹಾರ್ ಟ್ರೋಫಿಯ ಫೈನಲ್ ಪಂದ್ಯ ನಡೆಯಿತು. ಈ ಫೈನಲ್ ಪಂದ್ಯದಲ್ಲಿ ಕರ್ನಾಟಕ ಮತ್ತು ಮುಂಬೈ ನಡುವೆ ನಡೆದಂತಹ ರೋಚಕ ಪಂದ್ಯ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಈ ಪಂದ್ಯದಲ್ಲಿ ಕರ್ನಾಟಕದ ಪ್ರಖರ್ ಚತುರ್ವೇದಿ ಚತುರ್ವೇದಿ ಬರೋಬ್ಬರಿ ನಾನೂರ ನಾಲ್ಕು ರನ್ ಸಿಡಿಸುವ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಕರ್ನಾಟಕ ಮತ್ತು ಮುಂಬೈ ನಡುವೆ ನಡೆದಂತಹ ಫೈನಲ್ ಪಂದ್ಯದಲ್ಲಿ ಕರ್ನಾಟಕ ಬರೋಬ್ಬರಿ ಎಂಟುನೂರ ಎಂಟುನೂರ ತೊಂಬತ್ತು ರನ್ ಗಳಿಸಿದೆ. ಆದರೆ ಮೊದಲು ಬ್ಯಾಟ್ ಮಾಡಿದಂತಹ ಮುಂಬೈ ಮುನ್ನೂರ ಎಂಬತ್ತಕ್ಕೆ ಆಲ್ಔಟ್ ಆಗಿತ್ತು. ಬಳಿಕ ಬ್ಯಾಟಿಂಗ್ ಮಾಡಿದ ಕರ್ನಾಟಕ ತಂಡ ಎಂಟುನೂರ ತೊಂಬತ್ತು ರನ್ ಗಳಿಸಿದೆ. ಅದರಲ್ಲಿ ಪ್ರಖರ್ ಚತುರ್ವೇದಿ ಅವರ ಪಾಲೆ ಬಹಳ ಇದೆ. ಯಾಕಂದ್ರೆ ನಾನೂರ ನಾಲ್ಕು ರನ್ ಬಾರಿಸುವ ಮೂಲಕ ಪ್ರಖರ್ ಇತಿಹಾಸದ ಪುಟ ಸೇರಿದ್ದಾರೆ. ಕೊನೆಯವರೆಗೂ ಅಜೇಯರಾಗಿ ಉಳಿಯುವ ಮೂಲಕ ಉತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನ ಮಾಡಿದ್ರು. ಕೊನೆಗೆ ಮುಂಬೈ ಮತ್ತು ಕರ್ನಾಟಕ ನಡುವಿನ ಪಂದ್ಯ ಡ್ರಾನಲ್ಲಿ ಅಂತ್ಯವಾಯಿತು.
It feels good now, but I need to continue scoring many more runs for Karnataka. That's my next.
We all wish you good luck. We want to see you in uh, different colors from Karnataka and for the nationals also. Thank you, sir. Congratulations.
Like, it feels good now, but I need to continue scoring many more runs for Karnataka. That's my next.
We all wish you good luck. We want to see you in uh, different colors from Karnataka and for the nationals also. Thank you, sir. Congratulations again. Ladies and gentlemen, we have the chief guest for the prize.
shivamogga ದ ನವುಲೆಯಲ್ಲಿ ಕೂಚ್ ಬಿಹಾರ್ ಟ್ರೋಫಿ ಫೈನಲ್ ಪಂದ್ಯ ನಡೆಯಿತು. ಈ ಫೈನಲ್ ಪಂದ್ಯದಲ್ಲಿ ಕರ್ನಾಟಕ ಮತ್ತು ಮುಂಬೈ ನಡುವೆ ಪಂದ್ಯ ಡ್ರಾ ಆಗಿದೆ. ಆದರೆ ಕರ್ನಾಟಕ ಅತ್ಯುತ್ತಮವಾದಂತಹ ಪ್ರದರ್ಶನವನ್ನು ನೀಡಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಕೂಚ್ ಬಿಹಾರ್ ಟ್ರೋಫಿಯ ಅಂಡರ್ ನೈನ್ಟೀನ್ ಈ ಟೂರ್ನಿಯಲ್ಲಿ ಕರ್ನಾಟಕ ಎಲೈಟ್ ಗ್ರೂಪ್ ಡಿ ನಲ್ಲಿ ಆಟ ಆಡಿತ್ತು. ಒಟ್ಟು ಕರ್ನಾಟಕ ಐದು ಪಂದ್ಯಗಳನ್ನ ಆಡಿ ನಾಲ್ಕರಲ್ಲಿ ಗೆದ್ದು ಒಂದರಲ್ಲಿ ಮಾತ್ರ ಸೋಲನ್ನ ಕಂಡಿತ್ತು. ಆದ್ರೆ ಫೈನಲ್ ಪಂದ್ಯ ಏನು ಮುಂಬೈ ವಿರುದ್ಧ ನಡೆದಂತಹ ಫೈನಲ್ ಪಂದ್ಯದಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನು ತೋರಿ ಮೊದಲ ಇನ್ನಿಂಗ್ಸ್ ನಲ್ಲಿ ಲೀಡ್ ಅನ್ನ ಪಡೆದು ಈಗ ಕೂಚ್ ಬಿಹಾರ್ ಟ್ರೋಫಿಯ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಇದು ಲೀಡ್ ಅಂತಂದ್ರೆ ಅಂತಿಂತ ಲೀಡ್ ಅಲ್ಲ ಇದು. ಈಗ ಎರಡು ತಂಡಗಳ ನಡುವೆ ಮ್ಯಾಚ್ ನಡಿಬೇಕಾದ್ರೆ ಎಷ್ಟು ಮುಂಬೈ ತಂಡ ಫಸ್ಟ್ ಇನ್ನಿಂಗ್ಸ್ ನಲ್ಲಿ ಮುನ್ನೂರ ಎಂಬತ್ತು ರನ್ ಅನ್ನ ಮಾಡ್ತಾರೆ, ನೂರ ಹದಿಮೂರು ಪಾಯಿಂಟ್ ಐದು ಓವರ್ಗಳಲ್ಲಿ ಎಲ್ಲಾ ವಿಕೆಟ್ ಗಳನ್ನ ಕಳೆದುಕೊಂಡು. ಮೊದಲ ಇನ್ನಿಂಗ್ಸ್ ನಲ್ಲೇನೆ ಕರ್ನಾಟಕ ಮಾಡಿದಂತ ರನ್ ಎಂಟ್ನೂರ ತೊಂಬತ್ತು, ಎಂಟು ವಿಕೆಟ್ ಗಳನ್ನ ಕಳೆದುಕೊಂಡು, ಹಾಗಾಗಿ ಮೊದಲ ಇನ್ನಿಂಗ್ಸ್ ಲೀಡ್ ನ ಆಧಾರದ ಮೇಲೆ ಕೂಚ್ ಬಿಹಾರ್ ಟ್ರೋಫಿಯಲ್ಲಿ ಕರ್ನಾಟಕವನ್ನ ಚಾಂಪಿಯನ್ ಅಂತ ಹೇಳಿ ಘೋಷಣೆ ಮಾಡಲಾಗಿದೆ. ಮತ್ತೊಂದು ವಿಶೇಷ ಅಂತಂದ್ರೆ ಕರ್ನಾಟಕದ ಆಟಗಾರ ಪ್ರಖರ್ ಚತುರ್ವೇದಿ ನಾನೂರ ನಾಲ್ಕು ರನ್ಗಳನ್ನ ಮಾಡಿ ಅಜೇಯರಾಗಿ ಉಳಿದಿದ್ದಾರೆ. ಈ ಮೂಲಕ ಕೂಚ್ ಬಿಹಾರ್ ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ ನಾನೂರಕ್ಕಿಂತ ಹೆಚ್ಚು ರನ್ ಮಾಡಿದ ಮೊಟ್ಟ ಮೊದಲ ಆಟಗಾರ ಅಂತ ಅನ್ಸ್ಕೊಂಡಿದ್ದಾರೆ. ದೇಶೀಯ ಕ್ರಿಕೆಟ್ ನಲ್ಲಿ ಒಂದು ಹೊಸ ಮೈಲಿಗಲ್ಲನ್ನ ಸ್ಥಾಪನೆ ಮಾಡಿದ್ದಾರೆ. ಇವರ ನಾನೂರ ನಾಲ್ಕು ರನ್ಗಳ ಆಟ ಹೇಗಿತ್ತು ಅಂತಂದ್ರೆ ಆರ್ನೂರ ಮೂವತ್ತೆಂಟು ಬಾಲ್ಗಳಿಗೆ ಇವರು ನಾನೂರ ನಾಲ್ಕು ರನ್ ಮಾಡಿದ್ದಾರೆ. ಸ್ಟ್ರೈಕ್ ರೇಟ್ ಅರವತ್ಮೂರು ಪಾಯಿಂಟ್ ಮೂವತ್ತೆರಡರಷ್ಟಿದೆ ಸ್ಟ್ರೈಕ್ ರೇಟ್. ಅಷ್ಟು ರನ್ಗಳನ್ನ ಮಾಡಿ ಸ್ಟ್ರೈಕ್ ರೇಟ್ ಅನ್ನ ಮೇಂಟೈನ್ ಮಾಡೋದಿದೆಯಲ್ಲ, ಅದು ಯಾವುದೇ ಆಟಗಾರನಿಗೆ ಬಹಳ ಕಷ್ಟ. ಆದ್ರೆ ಪ್ರಕಾಶ್ ಚತುರ್ವೇದಿ ಅದನ್ನ ಸಾಧಿಸಿ ತೋರಿಸಿದ್ದಾರೆ. ಒಟ್ಟು ನಲವತ್ತಾರು ಸಿಕ್ಸ್ಗಳು ಮತ್ತು ನಲವತ್ತಾರು ಫೋರ್ಗಳು ಮತ್ತು ಮೂರು ಸಿಕ್ಸ್ ಗಳೊಂದಿಗೆ ಅವರು ಈ ಆಟವನ್ನು ಆಡಿದ್ದಾರೆ. ಮತ್ತೆ ಕೊನೆಯವರೆಗೂ ಸಹ ಅಜೇಯರಾಗಿ ಉಳಿದಿದ್ದಾರೆ. ಈ ಫೈನಲ್ ಪಂದ್ಯದ ಇನ್ನೊಂದು ವಿಶೇಷ, ಹರ್ಷಿಲ್ ಧರ್ಮಾನಿ ಅವರು ನೂರ ಅರವತ್ತೊಂಬತ್ತು ರನ್ ಅನ್ನ ಗಳಿಸಿದ್ದಾರೆ ಇನ್ನೂರ ಇಪ್ಪತ್ತೆಂಟು ರನ್ಗಳೊಂದಿಗೆ. ಅವರ ಸ್ಟ್ರೈಕ್ ರೇಟ್ ಚೆನ್ನಾಗಿದೆ, ಎಪ್ಪತ್ನಾಲ್ಕು ಪಾಯಿಂಟ್ ಒಂದು ಎರಡರಷ್ಟು ಸ್ಟ್ರೈಕ್ ರೇಟ್ ಇದೆ. ಹತ್ತೊಂಬತ್ತು ಫೋರ್ಸ್ ಹಾಗೂ ಸಿಕ್ಸ್, ಒಟ್ಟು ಐದು ಸಿಕ್ಸ್ ಗಳನ್ನ ಅವರು ಬಾರಿಸಿದ್ದಾರೆ. ಹಾಗಾಗಿ ಈ ಫೈನಲ್ ಪಂದ್ಯ ಆಲ್ಮೋಸ್ಟ್ ಒನ್ ಸೈಡೆಡ್ ಅನ್ನೋ ತರ ಆಗಿತ್ತು. ಯಾಕಂದ್ರೆ ಮುಂಬೈ ಮೊದಲ ಇನ್ನಿಂಗ್ಸ್ ಅನ್ನ ಆಟ ಆಡಿ ಮುನ್ನೂರ ಎಂಬತ್ತು ರನ್ಗಳನ್ನ ಮಾಡಿದಾಗ ನಾಲ್ಕನೇ ದಿನದವರೆಗೂ ಸಹ ಮುಂಬೈಗೆ ಮತ್ತೆ ಎರಡನೇ ಇನ್ನಿಂಗ್ಸ್ ಆಡುವಂತ ಅವಕಾಶವೇ ಸಿಗ್ಲಿಲ್ಲ. ಅಷ್ಟು ಸುದೀರ್ಘವಾಗಿ ಕರ್ನಾಟಕ ಬ್ಯಾಟಿಂಗ್ ಮಾಡಿದೆ. ಮುಂಬೈ ಇನ್ನಿಂಗ್ಸ್ ನಲ್ಲೂ ಸಹ ಆಟಗಾರರು ಅವರು ಸಾಕಷ್ಟು ಶ್ರಮಪಟ್ಟರು. shivamogga ದ ನವಲೆಯ ಏನು ಬಿ ಸಿ ಸಿ I ಕ್ರೀಡಾಂಗಣ ಇದೆ, ಈ ಕ್ರೀಡಾಂಗಣದಲ್ಲಿ ಒಂದು ಅದ್ಭುತವಾದಂತಹ ರೋಚಕವಾದಂತಹ ಪಂದ್ಯ ನೋಡ್ಲಿಕ್ಕೆ ಸಿಗುತ್ತೆ ಅನ್ನೋ ನಿರೀಕ್ಷೆ ಇದ್ರೆ ಇದು ಆಲ್ಮೋಸ್ಟ್ ಒನ್ ಸೈಡೆಡ್ ಮ್ಯಾಚ್ ಆಯ್ತು. ಮುಂಬೈ ಆಟದಲ್ಲಿ ಆಯುಷ್ ಮಾತ್ರೆ ಇವರು ಒಟ್ಟು ನೂರ ನಲವತ್ತೈದು ರನ್ಗಳನ್ನ ಗಳಿಸಿದ್ದು ಅತಿ ಹೆಚ್ಚು ರನ್ಗಳು. ಆದ್ರೆ ಕರ್ನಾಟಕ ಇದನ್ನ ಬೀಟ್ ಮಾಡಿ ಮುಂದೆ ಹೋಗಿದೆ.
ಸರಿಸುಮಾರು ಎಂಟುನೂರ ತೊಂಬತ್ತು ರನ್ಗಳನ್ನ ಬಾರಿಸಿದೆ. ಮೊದಲ ಮೂರನೇ ದಿನದ ಆಟವನ್ನು ಮುಗಿದಾಗ ಪ್ರಖರ್ ಚತುರ್ವೇದಿ ಇನ್ನೂರು ರನ್ಗಳನ್ನ ದಾಟಿದ್ರು. ಕೊನೆಯ ದಿನ ಅವರು ಸೇರಿಸಿದ್ದು ಸರಿಸುಮಾರು ನೂರ ಐವತ್ತು ರನ್ಗಳು. ಈ ಎಲ್ಲಾ ರನ್ಗಳು ಸೇರಿ ನಾನೂರ ನಾಲ್ಕು ರನ್ಗಳು. ಇದು ಬಹಳ ವಿಶೇಷವಾದ. ಆಮೇಲೆ ಇನ್ನೊಂದು ಏನಂತಂದ್ರೆ, ಪ್ರಖರ್ ಚತುರ್ವೇದಿ ಆ ಸೆಮಿಫೈನಲ್ ಅಲ್ಲಿ ಕ್ವಾಲಿಫೈ ಆಗ್ಬೇಕಾದ್ರೆ ಸೆಮಿಫೈನಲ್ ಮ್ಯಾಚ್ ನಲ್ಲಿ ಅವರು ಗಳಿಸಿದ್ದು ಕೇವಲ ಹತ್ತು ರನ್ಗಳನ್ನು ಮಾತ್ರ. ಆದ್ರೆ ಕರ್ನಾಟಕ ಅಲ್ಲಿ ಗೆಲ್ತು. ಸೆಮಿಫೈನಲ್ ಪಂದ್ಯದಲ್ಲಿ ಕರ್ನಾಟಕ ಗೆಲ್ತು ಅಲ್ಲಿ ತಮಿಳುನಾಡು ವಿರುದ್ಧ ಅಂತ ನಡೆದಂತ ಸೆಮಿಫೈನಲ್ ಪಂದ್ಯದಲ್ಲಿ. ಆದ್ರೆ ಅಲ್ಲಿ ಗಳಿಸಿದ್ದು ಕೇವಲ ಹತ್ತು ರನ್ ಮಾತ್ರ. ಇನ್ನ ಅವರು ಕ್ವಾರ್ಟರ್ ಫೈನಲ್ ನಲ್ಲಿ ಅವರು ಗಳಿಸಿದ್ದು ತೊಂಬತ್ತೇಳು ರನ್ಗಳು. ಅಂದ್ರೆ ಇವರು ಆಟದಲ್ಲಿ ಒಂದ್ಸರಿ ಏನೋ ಕಡಿಮೆ ಆಗಿರ್ಬೋದು, ಆದ್ರೆ ಕನ್ಸಿಸ್ಟೆನ್ಸಿಯಿಂದ ತಮ್ಮ ಅತ್ಯುತ್ತಮ ಬ್ಯಾಟಿಂಗ್ ಅನ್ನು ಅವರು ಪ್ರದರ್ಶನ ಮಾಡ್ತಾನೆ ಬಂದಿದ್ದಾರೆ. ಈ ಕ್ವಾರ್ಟರ್ ಫೈನಲ್ ಅಲ್ಲಿ ಮಧ್ಯಪ್ರದೇಶದ ವಿರುದ್ಧ ಅವರು ಗಳಿಸಿದ್ದು ತೊಂಬತ್ತೇಳು ರನ್ಗಳು ಮಾತ್ರ. ಹಾಗಾಗಿ ಇಡೀ ಏನು ಕರ್ನಾಟಕದ ಅಂಡರ್ ನೈನ್ಟೀನ್ ಕೂಚ್ ಬಿಹಾರ್ ಟ್ರೋಫಿಯಲ್ಲಿ ಕಳಿಸಿದಂತ ತಂಡ ಏನಿದೆ ಅತ್ಯುತ್ತಮ ಸಾಧನೆಯನ್ನ ಮಾಡಿದೆ. ಇನ್ನು ಜಮ್ಮು ಕಾಶ್ಮೀರ ತಂಡದ ವಿರುದ್ಧ ಪ್ರಖರ್ ಚತುರ್ವೇದಿ ಇಪ್ಪತ್ತೆಂಟು ರನ್ಗಳನ್ನು ಬಾರಿಸಿದ್ರು. ಆದ್ರೆ ಫೈನಲ್ ಪಂದ್ಯದಲ್ಲಿ ಅವರು ನಾನೂರಕ್ಕಿಂತ ಹೆಚ್ಚು ರನ್ಗಳನ್ನ ಪಡಿಬಹುದು ಅಂತೇಳಿ ಬಹುಶಃ ಯಾರೂ ಸಹ ನಿರೀಕ್ಷೆ ಮಾಡಿದ್ದಿಲ್ಲ. ಅಂತ ಒಂದು ಅದ್ಭುತ ಸಾಧನೆಗೆ, ಅದ್ಭುತ ಆಟಕ್ಕೆ ಆಟವನ್ನ ಪ್ರಖರ್ ಚತುರ್ವೇದಿಯಲ್ಲಿ ತೋರಿಸಿದ್ದಾರೆ. ಮತ್ತೆ ತುಂಬಾ ಹಂಬಲ್ ಆಗಿ ಅವರು ಆಟವನ್ನು ಆಡಿದ್ರು. ತಮ್ಮ ಸಾಧನೆಯ ಬಗ್ಗೆನೂ ಸಹ ತುಂಬಾ ಹಂಬಲ್ ಆಗಿ ಅವರು ಮಾತನಾಡಿದ್ರು. ಹಾಗಾಗಿ ಕರ್ನಾಟಕದ ಈ ಟ್ರೋಫಿ ಗೆದ್ದಂತ ಆ ಸಾಧನೆ ಏನಿದೆ, ಕರ್ನಾಟಕದ ಸಾಧನೆ, ಇದು ಬಹಳ ಮಹತ್ವದ್ದು. ಅಂಡರ್ ನೈನ್ಟೀನ್ ಕೂಚ್ ಬಿಹಾರ್ ಟ್ರೋಫಿಯಲ್ಲಿ ಈಗ ಕರ್ನಾಟಕ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ ನಯನ.
ಓಕೆ, ಪ್ರಖರ್ ಚತುರ್ವೇದಿ ಅವರು ಮುಂಬರುವಂತಹ ಪಂದ್ಯಗಳಲ್ಲಿ ಭರವಸೆಯ ಆಟಗಾರನಾಗಿ ಹೊರಹೊಮ್ತಾ ಇದ್ದಾರೆ ಅಲ್ವಾ?
ನಿಜವಾಗ್ಲು ಸಚಿನ್ ತೆಂಡೂಲ್ಕರ್ ಅವರು ಮತ್ತೆ ವಿನೋದ್ ಕಾಂಬ್ಳಿ ಏನ್ ಕಾಂಬಿನೇಷನ್ ಇತ್ತು ಆ ಟೂರ್ನಿಮೆಂಟ್ ಅಲ್ಲಿ ಅವರಿಬ್ರು ಸೇರಿ ಐನೂರಕ್ಕಿಂತ ಹೆಚ್ಚು ರನ್ಗಳನ್ನ ಮಾಡಿದ್ರು. ಅವಾಗ್ಲೂ ಸಹ ಅವರು ಹತ್ತೊಂಬತ್ತು ವರ್ಷದ ಒಳಗೆ ಇದ್ರು. ಸಚಿನ್ ತೆಂಡೂಲ್ಕರ್ ಭಾರತ ತಂಡವನ್ನ ಪಾದಾರ್ಪಣೆ ಮಾಡಿದಾಗ ಅವರಿಗೆ ಇನ್ನೂ ಹದಿನೆಂಟು ವರ್ಷವೂ ಸಹ ಆಗಿದ್ದಿಲ್ಲ, ಹದಿನೇಳು ವರ್ಷವೂ ಸಹ ಆಗಿದ್ದಿಲ್ಲ. ವಿನೋದ್ ಕಾಂಬ್ಳಿಯು ಸಹ ಭಾರತ ತಂಡವನ್ನ ಪ್ರವೇಶ ಮಾಡಿದ್ರು. ಆದ್ರೆ ವಿನೋದ್ ಕಾಂಬ್ಳಿ ಅವರಿಗೆ ಕನ್ಸಿಸ್ಟೆನ್ಸಿ ತೋರ್ಸ್ಲಿಕ್ಕೆ ಆಗಲಿಲ್ಲ ಕೊನೆವರೆಗೂ. ಆದ್ರೆ Sachin Tendulkar god of cricket ಅಂತ ಹೆಸರನ್ನ ಪಡೆದ್ರು. ಪ್ರಖರ್ ಚತುರ್ವೇದಿ ನಾನೂರ ನಾಲ್ಕು ರನ್ ಬಾರಿಸಿರೋದೇನಿದೆ, ಇದು ನಿಜವಾಗ್ಲೂ ಇಡೀ ವಿಶ್ವದ ಗಮನವನ್ನ ಸೆಳೆಯುವಂತ ಆಟ. ಬರೀ ಭಾರತ ಅಲ್ಲ, ಇಡೀ ವಿಶ್ವದ ಗಮನವನ್ನೇ ಸೆಳೆಯುವಂತ ಆಟ ಇದು. ಇಂಥ ಅದ್ಭುತ ಆಟವನ್ನ ಆ ಪ್ರದರ್ಶನ ಮಾಡಿದಂತ ಪ್ರಖರ್ ಚತುರ್ವೇದಿಗೆ ಬಹುಶಃ ಭಾರತ ತಂಡವನ್ನ ಪ್ರವೇಶ ಮಾಡುವಂತ ಅವಕಾಶ ಇದ್ದಿರ್ಬೋದು. ಆದ್ರೆ ಒಂದು ಪಂದ್ಯದಲ್ಲಿ ನಾಲ್ನೂರ ನಾಲ್ಕು ರನ್ಗಳನ್ನು ಗಳಿಸುವ ಅನ್ನೋದು ಮಾತ್ರ ಕ್ರೈಟೀರಿಯಾ ಆಗೋದಿಲ್ಲ. ಕನ್ಸಿಸ್ಟೆನ್ಸಿ ತೋರಿಸ್ಬೇಕಾಗತ್ತೆ, ನಿರಂತರವಾಗಿ ತಮ್ಮ ಸಾಮರ್ಥ್ಯವನ್ನ ಸಾಬೀತು ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ಭಾರತ ತಂಡದಲ್ಲಿ ಪ್ರವೇಶ, ಇಂಡಿಯಾ ಟೀಮ್ ಟೀಮ್ ಇಂಡಿಯಾದ ಕ್ಯಾಪ್ ಅನ್ನ ಹಾಕೊಳ್ಳೋದು ಅಂತಂದ್ರೆ ಅದು ಸುಲಭದ್ದಲ್ಲ. ಹಾಗಾಗಿ ನಿರಂತರವಾಗಿ ತಮ್ಮ ಕನ್ಸಿಸ್ಟೆನ್ಸಿ ತೋರಿಸಿದ್ರೆ ಅವರು ಭಾರತ ತಂಡದಲ್ಲಿ ಒಂದಲ್ಲ ಒಂದು ಕಾಲದಲ್ಲಿ ಆಡುವಂತ ಕಾಲ ದೂರ ಇಲ್ಲ ಅಂತಾನೆ ಅನ್ಸುತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
It feels good now, but I need to continue scoring many more runs for Karnataka. That is my next goal.